ಅಲ್ಲ, ನಮ್ಮ ಸಾಹೇಬ ಬಂದಾನ ಬಂದಾನ ಬೆಂಗಳೂರ್ಲಿಂದ ಟ್ರಾನ್ಸ್ಫರ್ ಮಾಡ್ಕೊಂಡು ಒಟ್ಟ ನಾನು ಬಿಡಾಕ ತಯಾರಿಲ್ಲ. ನನ್ನ ಸಂಸಾರನ ಹಾಳು ಮಾಡ್ಯಾನವ. ಅಲ್ಲ, ತಾನು ಹಿಡ್ದಾನಿಲ್ಲ ರೂಮ್, ಆ ರೂಮ್ನ್ಯಾಗ ಒಬ್ಬವನ ಬೀಳ್ಬೇಕಿಲ್ಲ, ನನ್ನ ಕರ್ಕೊಂಡು ಮಕ್ಕೊಂತಾನ. ನನಗನ್ನಿಸ್ತದ ಇವ ನಮ್ಮ ಸಾಹೇಬ ಭಾಳ ಪುಕ್ಕಿರ್ಬೇಕು, ಯಾಕಂದ್ರೆ ನಾನು ಮೊದಲ ಧೈರ್ಯವಾನ. ಅಲ್ಲ, ಸುಮ್ಮನೆ ವೀರಪ್ಪನ ಹುಡುಕ್ಯಾಡಕ ಹಿಡ್ಕೊಂಬರಕ ಸುಮ್ಮನೆ ಭಾಳ ಮಂದಿ ಹೋಗ್ಯಾರ. ನಾನು ಒಬ್ಬವನ್ನ ಬಿಟ್ಟಿದ್ರೆ ಹಿಂಗ ಹಿಡ್ಕೊಂಡು ಬರ್ತಿದ್ದೆ. ಗೌರ್ಮೆಂಟ್ ರೊಕ್ಕ ಸುಮ್ಮನೆ ಹಾಳು ಮಾಡ್ಯದು, ನಮ್ಮಂಥವ್ರನ್ನ ಬಿಡಂಗಿಲ್ಲ. ಅದ್ರಾಗ ಇದು ಸಾಹೇಬ್ ಯಾವಾಗ ಬರ್ತದ, ಮ್ಯಾಲಿಂದ ತೆಳಗ್ ಇಳಿಬೇಕಾದ್ರ ಒಂದ್ ನಮೂನಿ ಸಿಂಗಮ್ ಸಿಂಗಮ್ ಬಂದಂಗ ಆಗ್ತಾನ. ನಾ ಏನಾರ ಅನ್ನಿ ಅವ್ರ ತಮ್ಮ ರವಿಶಂಕರ್ ಮಾತಾಡಿದಂಗ ಮಾಡ್ತಾನ. ನಾ ಯಾವ್ದಾರ ದೊಡ್ಡ ಕೇಸ್ ಹಿಡಿದು ಪ್ರಮೋಷನ್ ತಗೋಬೇಕಂತೀನಿ, ಮುಂದ ಬಿಡವಲ್ರು. ಮೊನ್ನೆ ಕೇಳಿದ ಮಗನ ಒಂದು ಉದಾಹರಣೆಗೆ ಒಂದು ಬಂತು, ನಿನ್ನ ಕೇಳಿನಿ ನಾ ಯಾ ಮತ್ಯಾರ್ನ ಅಂತಂದಿನಿ. ಏನ್ ಅದ್ರ ಸಂಬಂಧ ಮುಂದೆ ಬಿಡವಲ್ರು, ಏನ್ ನಾ ಬೆರಿಕದೀನಿ ಅಂತ ಮುಂದೆ ಬಿಡವಲ್ರು. ನಾಲ್ಕು ಮಂದಿ ಹಿಡಿದು ಬಿಡ್ತಾರ ನನ್ನ. ಅಲ್ಲ, ಯಾಕೆ ಹಿಡಿತಾರ ಇವ್ರು? ಆ ಗೊತ್ತಾಗ್ಯದ, ನನ್ನ ಮುಂದಕ್ಕೆ ಬಿಡಬಾರ್ದು ಅಂತೇಳಿ ಯಾವ ಉಪಯೋಗಿಸ್ಬೇಕು ಕೇಸುಗಳು ಅಂತೇಳಿ ಗೊತ್ತಾಗ್ಯದ ನನಗೆ.
有人，
ಯಾವ ಕೇಸ್ ಎಲ್ಲಿ ಐತಪ್ಪ ಹಿಡಿಲಿ, ಯಾವಾಗ ಪ್ರಮೋಷನ್ ತಗೊಳ್ಳಿ, ಸಾಹೇಬರು ಬರ್ಲಿ, ಅವ್ರನ್ನ ಬಿಟ್ಟು ಹೋಗಿ ಒಂದು ಕೇಸ್ ಹಿಡಿದು ಪ್ರಮೋಷನ್ಗೆ ಹಾದಿ ಮಾಡ್ಕೊಂತೀನಿ ನಾ. ಹ್ಮ್ ಹ್ಮ್.
ಸಾಹೇಬ್ರು ಡ್ಯೂಟಿ ಭಾಳ ಮಾಡ್ದಂಗೆ ಕಾಣ್ತಾರ, ಹೆಂಗ್ ಕೂತಾರ ನೋಡು. ಏನಪ್ಪಾ ಹುರ್ಕಡ್ಲಿ?
有人，
ನಮಸ್ಕಾರ ರೀ ಸಾಹೇಬ್ರೆ.
काय रे तुझ्या आईला काय पाहिजे?
काय पाहिजे? साहेब पाहिजे होता.
ನಾ ಮ್ಯಾಲಿಂದ ತೆಳಗಿಳಿದಿಲ್ಲ. ಅವು ಸಣ್ಣ ಸಣ್ಣ ಕೇಸ್ ಹಿಡಿ ಮಗ ಅಲ್ಲ, ದೊಡ್ಡ ಕೇಸ್ನವ. ನೀ ಬೇರೆ ಪೊಲೀಸ್ ಸ್ಟೇಷನ್ಗೆ ಹೋಗು.
कुठला केस रे तुझा आईला कडू?
ಯವ್ವ ಯಪ್ಪ ಸಾಹೇಬ್ರು.
काय म्हणला रे मला?
有人，
ओबा नीट उभा. हा, राहू दे राहू दे. ಯಾಕೋ ನಾನು ಕೂಡ ಮರಾಠಿ, ಇಂಗ್ಲೀಷ್, ಕನ್ನಡ ಎಲ್ಲ ಬಡಿಯಾಕತ್ತಿ ಬಿಡ.
ಇಲ್ರಿ ಸರ್, ಹಂಗಾಗಿಲ್ರಿ ಅದು.
ಮತ್ತೇನೋ? ಮತ್ತ?
ಯಾವ್ದೋ ಒಂದು ವಿಚಾರಣೆ ಕುಂತಿದ್ದೀನಿ, ಎಲ್ಲಿ ಮಹಾರಾಷ್ಟ್ರದಾಗ ಪರಾರಿ ಆಗಿರ್ಬೇಕು, ಆ ಕೇಸ್ ನಾನೇ ಹಿಡ್ಕೊಂಡು ಬರ್ಲೇನ ಅಂತೇಳಿ ಮರಾಠಿ ಉಪಯೋಗಿಸೀನ್ರಿ.
ಹಾ. ಏ ಪಿಸಿ, ಯಾವ್ದ ಅನ್ನಕ್ ಏನೋ ಏನ್ ವಿಚಾರ ಮಾಡ್ದಿ? ಯಾವ್ದ ಕೇಸ್ ಬಂದ್ರು ನಿಭಾಯಿಸಕ್ ನಾ ತಯಾರದೀನಿ.
ನೀವ ಬಡ್ಕೊಂಡು ಹೋದಾಗ ನಾ ಕೇಸ್ ಹಿಡಿದ್ ಯಾವಾಗ, ಪ್ರಮೋಷನ್ ತಗೊಳ್ದ್ ಯಾವಾಗ? ಹಂಗ್ರಿ ಸಾಹೇಬ್ರ.
ಹಲೋ ಪಿಸಿ, ಪ್ರಮೋಷನ್? ಏಯ್, 6 ತಿಂಗಳದಾಗ ರಿಟೈರ್ಡ್ ಆಗಿ ಮನಿಗ್ ಹೋಗೋವದಿ, ನಿನಗ್ಯಾಕ ಬೇಕೋ ಪ್ರಮೋಷನ್?
ಸಾಹೇಬ್ರ, 6 ತಿಂಗಳದಾಗ ರಿಟೈರ್ಡ್ ಆದ್ರು 3 ತಿಂಗಳದಾಗ ಈ ಟೊಪ್ಪಿಗೆ ಹಾಕೊಂಡು ಮೆರಿಬೇಕನ್ನೋದು ಆಸೆ ಐತ್ರಿ ನಂದು. ಅದಕ್ಕ ಪ್ರಮೋಷನ್ ರೀ ನನಗ. ಸಾಹೇಬ್ರ, ನನಗೊಂದ್ ಯಾವ್ದಾರ ಮಹಾರಾಷ್ಟ್ರ ಕೇಸ್ ಕೊಡ್ರಿ, ಇಲ್ಲಾಂದ್ರೆ ಇಲ್ಲೇ ಸನ್ನೆದ್ರಾಗ ಐತಲ್ಲ ಮಿರಜ್, ಅಲ್ಲಿ ಕಳಸ್ರಿ. 15 ದಿನದಾಗ ಅವನವನ್ ಕೇಸ್ ಹಿಡ್ಕೊಂಡು ಬಂದು ನಾನು ಪ್ರಮೋಷನ್ ತಗೊಂತೀನಿ. ನೀವು ಬೇರೆ ನಿಮ್ದ ನೀವು ಮಾಡ್ಕೊಂತ ಕುಂತೀರಿ, ನನ್ಗೊಂಚೂರು ಮಾಡಕ್ ಅನುವು ಮಾಡಿ ಕೊಡ್ರಲ್ಲ.
ಅಲ್ಲೋ, ನೀ 15 ದಿವ್ಸ ಹೋದಂದ್ರ ಇಲ್ಲಿ ನನ್ನ ಗತಿ ಏನು? ನೀ ಬೇಕು ನನಗ.
ಬಂದು ಸಾಹೇಬ್ರು ಎಲ್ಲರೂ ನನಗ ನೀ ಬೇಕು ನೀ ಬೇಕು ಅಂತಾರ, ಏನಾರ ನೋಡಿರ್ಬೇಕು ನಾ ಅಂತ. ಇವ್ರು ಹಿಂಗ ಮಾಡ್ಕೊಂತ ಕುಂತಾರ, ನನಗೇನು ಪ್ರಮೋಷನ್ ಸಿಗಂಗ್ ಕಾಣೋದಿಲ್ಲ. ಬೇಡ, ಪ್ರಮೋಷನ್ ಸಿಗಲಿಲ್ಲ ಅಂದ್ರೂ ಚಿಂತಿಲ್ಲ, ರಿಟೈರ್ಡ್ ಆಗೋ ತನಕ ನಿಷ್ಠಾವಂತನಾಗಿ ಕೆಲಸ ಮಾಡ್ತೇನೆ ನಾ.
ಏ ನನ್ನ ಮಾತು ಕೇಳ, ಹೋಗ್ಬೇಡ, ನಿನ್ ಕಾಲ್ ಬೀಳ್ತೀನಿ. ನಮ್ದು ಏನೇ ಜಗಳಿದ್ರು ಮನ್ಯಾಗ ಬಗೆಹರಿಸ್ಕೊಳ್ಳೋಣ. ಅಲ್ಲ, ಈ ಗಾಡಿಯಲ್ಲಿ ಹೊಂಟಿ, ನನ್ನ ಯಾಕೆ ಕರ್ಕೊಂಡ್ ಹೊಂಟಿನಿ?
ನನ್ ಹಿಂದಿಂದ ನಿಂಗ್ಯಾರ್ ಬಾ ಅಂದಾರ? ನಿನ್ ಮ್ಯಾಲ್ ಕಂಪ್ಲೇಂಟ್ ಮಾಡಕ ಹೊಂಟ ನೋಡ್ ನಾ ಈಗ.
ಕಂಪ್ಲೇಂಟ್ ಮಾಡಂತ ಕೆಲಸ ನಾ ಏನ್ ಮಾಡೀನಿ? ನಡಿ ಹೋ ಮಾರೇ, ಮನಿಗೆ ನಡಿ. ನನ್ನೇನು ಪೊಲೀಸ್ ಸ್ಟೇಷನ್ ತನ ಒಯ್ಬೇಕತ್ ಮಾಡೇನ? ದೊಡ್ಡ ಹೆಸರು ಐತ್ ನಂದ, ಅದಿಟ್ ಮರ್ಯಾದೆ ತೆಗಿಬೇಕತ್ ಮಾಡಿ. ಬ್ಯಾಡ, ನಿನ್ನ ಕೈ ಮುಗಿತೇನೆ, ಮೊದಲು ಮನಿಗೆ ನಡೀನಿ. ನಿಂದ ಏನ್ ನನ್ನ ಕಡೆ ಏನ್ರ ತಪ್ಪಾಗಿತ್ತಂದ್ರ ಅಲ್ಲೇ ಎರಡು ಏಟ ಹೊಡಿ. ನಡಿ ನಡಿ, ಮೊದಲು ಮನಿಗೆ ನಡಿ.
ಬಿಡ, ನಿಂದರ್ ಹಚ್ಚಿ ಹಗಲಿ ಹೊತ್ತು ಬಡಿತಿ, ರಾತ್ರಿ ಹೊತ್ತು ಬಡಿತಿ. ಮೊನ್ನೆ ಜ್ವರ ಬಂದಾವ ಅಂದ್ರು ಬಿಟ್ಟಿಲ್ಲ, ಹಂಗ ಬಡದ ಬಡತಿ ನನ್ನ.
ನಾರೇ ಏನ್ ಮಾಡ್ಲಿ? ನನ್ನ ಮಾತಿಗೆ ಇದ್ರ ಇದ್ರ ಮಾತಾಡ್ತಿ, ವಾಂಡ್ತನ ಹಸ್ತಿ, ಅದಕ್ಕೆ ನಿನ್ ಬಡಿಯಂಗ ಆತದ ನಾನು. ನೋಡು, ನಿನಗೆ ಆರಾಮ ಇಲ್ಲಾರ್ದಾಗ ಬಡ್ದಿದ ಸಿಟ್ಟು ಬಂದೈತಿಲ್ಲ, ನೀ ಆರಾಮ್ ಅದಿ ಇಲ್ಲೋ ನಿನ್ ಮ್ಯಾಲ ಬಡಿಬೇಕಾಗಿತ್ತ ನಿನ್ ಕೇಳಿ ಬಡಿತೀನತ್ತ. ಮನಿಗೆ ಹೋಗೋ ನಡಿ.
ನನ್ನ ಕಡೆ ಅಂತೂ ಸಾಪ್ ಸಾಪ್ ಆಗಂಗಿಲ್ಲ. ನಾನಂತೂ ಕಂಪ್ಲೇಂಟ್ ಕೊಡಕಂದ್ರ ಕೊಡಕ್ಕೆ.
ನಿನ್ ನಾವು ಇಟ್ಟೆಲ್ಲ ಹೇಳಿದ್ರು ಕಂಪ್ಲೇಂಟ್ ಕೊಡಕ್ ಹೊಂಟಿಲ್ಲ ಅಂದ್ರೆ ನಿನ್ ಗಂಡನ ಮರ್ಯಾದೆ ನೀನ ತೆಗಿತಿ. ಹೋಗ್, ಕಂಪ್ಲೇಂಟ್ ಕೊಟ್ಟ ಅದೇನ್ ಸಾಧನೆ ಮಾಡ್ತಿ ಮಾಡೋಗ್, ಹೋಗ ನೀನ್ ಅವನು.
ಅಲ್ಲ, ನಿನಗೆ ನಾನ್ಸ್ತಾನಂತ ಮಾಡಿ ಏನ? ನನ್ ಕಡೆಲಿಂದ್ರ ನಿನ್ ಮೆತ್ತ ಮಾಡ್ಲಿಲ್ಲ ಅಂದ್ರೆ ಏನಾತ? ಪೊಲೀಸಿನ ಕಡೆಯಾರ ನಿನ್ ಮೆತ್ತಗ ಮಾಡಿಸ್ತಾನೆ. ಏ ಹೋಗ ಹೋಗ.
ಅವನು ಸಿಟ್ನ್ಯಾಗ ಹೋಗಿ ಕಂಪ್ಲೇಂಟ್ ಕೊಟ್ಟಳ ಅಂದ್ರ ಪೊಲೀಸರು ನಾನು ಮೆತ್ತಗೆ ಮಾಡ್ಲಾರ್ದೆ ಬಿಡ್ತಾರ? ಯಪ್ಪ, ಏನ್ ಯಾಕಾಗಲ್ಲ, ಇನ್ನೊಂದಿಟ್ಟು ಕೈಕಾಲು ಬಿದ್ರೆ ಯಾಕಾಗಲ್ಲ, ಆಕಿನ ಮೊದಲು ಸ್ಟೇಷನ್ ಅಂದ್ ಹೊರಗೆ ತರ್ತೀನಿ ನಾ.
ಇವತ್ ನೋಡ್, ನಿನ್ನ ಪೊಲೀಸರ ಕಡೆಲಿಂದ ಬರ್ಪ ಎರಸ್ಲಾಕ ಹಸ್ತೇನ್ ನಾನ್ ನಿನ್ಗ. ಸಾಹೇಬ್ ಅದಾನ ಇವತ್ತು, ನನ್ ಗಂಡಂದ್ ಹೇಳೇ ಬಿಡ್ತೇನೆ ಇವತ್ತ.
ತಿಂಗಳಾತು ಇಲ್ಲೇ ನಿಂದಿರ್ಸಿ, ನೀ ನಿಂದಿರ್ಸಿದ್ರು ಎಷ್ಟು ಮೆತ್ತಗಾಗ್ಯದಲ್ಲ ಇದು. ಅಲ್ಲ, ಈ ಸಾಹೇಬ್ ಹೇಳಾರ್ದನ ಈ ಗಾಡಿ ತಗೊಂಡು ಮಿರಜ್ಗೆ ಹೋಗ್ಬಿಡ್ಲೇನಂತಿನ. ಅವನವನು 100 ಕಿಲೋಮೀಟರ್ ಸ್ಪೀಡ್ ಬಿಟ್ನಿ ಒಂದೇ ತಾಸಿನಾಗ ಮುಟ್ತೀನಿ ನಾ. ಬಿಡು ಮಗನೇ ಅಲ್ಲ.
ಹಾ, ಇಲ್ಲಿ ಯಾವ್ದೋ ಕೇಸ್ ಬರಕತ್ತದಪ್ಪ ಹೆಣ್ಮಗಳದು. ಕರೆಯವ, ಸಾಹೇಬ್ರಿಗೆ ಹೇಳೋದ ಬೇಡ. ಈಕಿಂದ ನಾನ ಕೇಳಿ ಈ ಕೇಸ್ ನಾನ ತಗೊಂಡು ಪ್ರೊಮೇಷನ್ ತಗೊಂತೀನಿ, ಪ್ರಮೋಷನ್. ಸ್ಟಾಪ್ ಸ್ಟಾಪ್ ಸ್ಟಾಪ್, ಮೂರ್ ಸಲ ಸ್ಟಾಪ್. काय पोरगी, कुठे चालला की तुम्हाला?
ಏನಂದ್ರಿ?
ಅಯ್ಯೋ, ಈ ಮಿರಜ್ಗೆ ಹೋಗೋ ಗದ್ದದಾಗ ಮರಾಠಿನ ಮಾತಾಡಕತ್ತೀನಿ, ಅದು ಪಕ್ಕಾನೂ ಇಲ್ಲ, ಅರ್ಧಂಬರ್ಧ ಮರಾಠಿ. ಅಲ್ಲ, ಎಲ್ಲಿಗೆ ಹೊಂಟಿದ್ದಿ? ಏನು ಬೇಕಾಗಿತ್ತು ನಿನಗ?
ಮನ್ಯಾಗ ನನ್ ಗಂಡ ಬಾಳ್ ಬಡಿಯಾಕತ್ತಾನ್ರಿ, ಹಗಲು ರಾತ್ರಿ ಕೂಡೇ ಬಡಿತಾನ್ರಿ ನನ್ನ. ಅದಕ್ಕ ಕಂಪ್ಲೇಂಟ್ ಕೊಡಾಕ್ ಬಂದೇನ್ರಿ ನಾ.
ಅರೆ ಹೇಳ್ತೆ, ಸುಳ್ಳು ಹೇಳ್ತೆ? ಹಗಲು ರಾತ್ರಿ ಮತ್ತ್ ಆದ್ರೂ ಜರಾನು ಸರಿಗಿಲ್ಲಲ್ಲ. ಏ, ಇಲ್ಲಿಗೆ ಯಾಕೆ ಬರ್ಬೇಕ? ಅಲ್ಲೇ ಮನ್ಯಾಗ ಕುಂತು ಫೋನ್ ಮಾಡ್ಬೇಕಿಲ್ಲ, ನಾನೇ ಬರ್ತಿದ್ನಿ.
ಇಲ್ರಿ, ನಾ ಇನ್ನು ಸುಮ್ನೆ ಇರಂಗಿಲ್ರಿ. ಸಾಹೇಬ್ರಿಗೆ ಭೇಟಿಯಾಗಿ ಸಾಹೇಬ್ರ ಮುಂದೆ ನನ್ ಗಂಡನ ವಿಷಯ ಎಲ್ಲ ಹೇಳೇ ಹೋಗಾಕ್ ಬಂದೇನ್ರಿ ನಾ.
ಗಡ್ಬಡ ಮಾಡ್ಬೇಡ, ನಿನ್ನ ಗಂಡನ ರಾಡಿ ಕೆಡುವ ಜವಾಬ್ದಾರಿ ನಂದ. ಅದನೇನು ಮನ್ಯಾಗ ಸಾಹೇಬ್ರ ಹತ್ರ ಬೇಡ, ನಡಿ ಮನೆಗೆ ನಡಿ. ನಿನ್ನ ಗಂಡ ಇರ್ಲಿಲ್ಲ ಅಂದ್ರೆ ನಾ ಇರ್ತೀನಿ, ನಡಿ.
ಅಲ್ರಿ, ನಮ್ಮ ಮನಿಗ್ ನೀವ್ ಎದಕ್ ಬರ್ತೀರಿ?
ಪಂಚನಾಮ ಆಗ್ಬೇಕು. ಏನು ಕುಂದಿರ್ಸಿ ಬಡ್ದಾನೋ, ನಿಂದಿರ್ಸಿ ಬಡ್ದಾನೋ, ಏನು ಮಲಗಿಸಿ ಬಡ್ದಾನೋ?
ಕುಂತಾಗ ಎರಡ್ ಸಲ ಬಡ್ದಾನ್ರಿ.
ಹಾ ಹಾ ಹಾ.
ಒಮ್ಮಿ ಹೊಚ್ಚಲ್ ಅಂತ ನಿಂತೀನ್ರಿ, ಅಲ್ಲಿಂದ ಜಕ್ಕೊಂಡ್ ಹೋಗ್ ಮೂಲ್ಯಾಗ ಹಾಕಿ ಒಂದ್ಸಲ ಬಡ್ದಾನ್ರಿ.
ಹ್ಮ್. ಹ್ಮ್.
ಮಕ್ಕೊಂಡಾಗ ಬಾಳ್ ಬಡ್ದಾನ್ರಿ ಅವ್ನ ನನ್ನ.
ಹಾ, ಮಕ್ಕೊಂಡಾಗ ಬಾಳ ಬಡ್ದಾನ ಅಂದ್ರೆ ಇದು ಕೇಸ್ ಸ್ಟ್ರಾಂಗ್ ಆಗತ್ತೆ. ಚಿಂತೆ ಮಾಡ್ಬೇಡ, ನಾ ಅದೀನಿ. ಅವನವನ್ ಬೇಕಾದಾಗ್ಲಿ. ಎಂತಿಂತವನ್ನ ಸಡ್ಲ್ ಮಾಡಿದ ಮಗನ ಇಂಥ ಕೇಸ್ ಹರ್ಕೊಂಡು ನೀರ್ ಕುಡ್ದಂಗ ಮಾಡಿ, ನೀರ್ ಕುಡ್ದಂಗ. ಎಲ್ಲದನವ ನಿನ್ನ ಗಂಡ? ಮಗನ ಹೆಣ್ಮಕ್ಳಿಗೆ ಬಡಿತಿದಿ, ನಾನು ಕೇಳಲಾರ್ದ.
ಬರ್ಲಾತನ್ರಿ ಅಲ್ಲಿ ಹಿಂದ್ ಬೆನ್ ಹತ್ತಿ.
ಹಾ.
ಮಗ ಪ್ರಮೋಷನ್ ಸಲುವಾಗಿ ಎಷ್ಟು ಬಡ್ದಾಡ್ಲಿಕತ್ತ ನೋಡು. ಏ ಪಿಸಿ, ಬರೋಲ್ಲಿ. ಎಷ್ಟೊತ್ತೈತೋ ನೀನು ಮಾತಾಡೋದು? ಕರ್ಕೊಂಡು ಬಾ ಹೆಣ್ಮಗಳನ್ನಲ್ಲಿ.
ಬಿತ್ತಪ್ಪ ಸಾಹಿಬನ ಕಿವಿಗೆ ಇದು ಒಂದು ಬಿತ್ತ. ಈ ಕೇಸು ತಾನ ತಗೊಂಡ್ಬಿಡ್ತಾನ, ನನಗ ಇಲ್ಲ. ನಡಿ ಬಾಯ್ ನಡಿ, ಸಾಹೇಬ್ರು ಕರಿತಾರ ಬಾ.
ಏ ಬೈ, ಏನ್ ನಿನ್ ಪ್ರಾಬ್ಲಮ್? ಕುಂದ್ರ ಬಾಯ್ರಿ.
ಏ ಯವ್ವ, ಚಂದ ಕುಂದ್ರ, ಹಿಂಗ್ಯಾಕ್ ಕುಂತ ಹೇಳ, ಚಂದ ಕೂಡು. ಹ್ಮ್.
ಏ ಸಿ, ಹೆಸರು ಹೇಳು.
ಸಿದ್ದು ನಾಲತ್ವಾಡ್ ಅಂತ ಹೇಳು.
ಏ ಬದ್ಮಾಸ್, ನಿನ್ನ ಹೆಸರು ಅಲ್ಲಿ ಹೇಳಂತ ಹೇಳಿಲ್ಲ, ಅವ್ರ ಹೆಸರು ನನಗೆ ಹೇಳು.
ಹಾ ಹಾ, ಹಿಂಗಂದ್ರಿ? ಹಾ.
ಹಾ.
ಏ ಬಾಯಿ, ಸಾಹೇಬ್ರು ನಿನ್ನ ಹೆಸರು ಕೇಳ್ತಾರ ಹೇಳು.
ನೀವ ಹೇಳ್ಬಿಡ್ರಲ್ಲ, ನಾ ಹೇಳೋದ್ರಾಗ ಏನೈತಿ?
ಏ ನಿಮ್ಮವ್ ತೊಟ್ಲದಾಗ ಹಾಕಾಕ ನಾನು ನಿನ್ನ ಕರ್ಸಾಳ? ಏ ಹೆಸರು ಇಡಾಗ ಏನ್ ಬಂದ್ ಬಾ ಅಂದಾಳ ಏನವ್ವ? ಇನ್ನು 6 ತಿಂಗಳಾಯ್ತು ಹಿಂಗ ಮಾಡಿ ಹೆಸರು ಕೆಡಿಸಿ.
ನನ್ನ ಹೆಸರು ಪಂಚಲಿಂಗ ಅವ್ರೆ, ನನ್ ಗಂಡನ ಹೆಸರು ಪಂಚಪ್ರಿ.
ಹಾ, ನಾನ್ ನಿನ್ನ ಇಲ್ಲಿ ಕರ್ಕೊಂಡು ಬಂದಿನಲ್ಲ ಸಾಹೇಬ್ರ ಹತ್ರ, ನಾ ಹುಚ್ಚಪ್ಪನು ಏನ್ ಅಭಿಷೇಕ ಅವ ನೀ ಪಂಚಲಿಂಗವ ಪಂಚಲಿಂಗವ ಅವ ಪಂಚಪ್ಪ ಅಂತ ಅವ ನೋಡು. ಏ ನಮ್ಮನೇನು ಎಲ್ಲಾರು ಹುಚ್ಚರು ಅಂತ ಮಾಡಿ ಏನ್? ಸಾಹೇಬ್ರು ಏನ್ ಕೇಳ್ತಾರ ಆಟ ಹೇಳು.
ನನ್ ಗಂಡ ಹೊತ್ತು ಮುನುಗ್ತಂದ್ರ ತ್ರಾಸ್ ಕೊಡ್ತಾನ್ರಿ ನಂಗ್, ಸಾಪ್ ಸಾಪ್ ಆಗಂಗಿಲ್ಲ ನೋಡ್ರಿ.
ಈಶಿ ಏನ್ ಅನ್ನಕತ್ತಾಳ ಹೆಣ್ಮಗಳು, ನನಗ್ ತಿಳಿಯಬಲ್ದು.
ನನಗ ತಿಳಿದಿಲ್ರಿ, ತಾಸುಗಟ್ಲೆ ನಿಂತು ಮಾತಾಡಿದ ಮಗಗ ತಿಳಿದಿಲ್ಲ, ಏನ್ ನಿಮಗ್ ತಿಳಿದಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ?
ಏ ಬೈ, ಏನಾಗ್ಯದ ಕ್ಲಿಯರ್ ಹೇಳ್ಬಿಡು.
ಅದರಿ ನನ್ ಗಂಡ ಹೊತ್ತು ಮುಣುಕ್ತಂದ್ರ ಬಾಳ ತ್ರಾಸ್ ಕೊಡ್ತಾನ್ರಿ ನಂಗ್, ಸಾಪ್ ಸಾಪ್ ಆಗಂಗಿಲ್ಲ ನೋಡ್ರಿ.
ಈಶಿ ಮಾತೆತ್ತಿದ್ರೆ ಸಾಕು ಸಾಪ್ ಸಾಪ್ ಆಗಲ್ಲ ಅಂತ. ಸಾಪ್ ಸಾಪ್ ಅಂದ್ರೆ ಏನು?
ಆ ಸಾಹೇಬ್ರ, ಸಾಪ್ ಸಾಪ್ ಅಂದ್ರ ಏನ್ ಗೊತ್ತನ್ರಿ?
ಆ ಏನದ?
ನೆಲ ಸಾಪ ಮಾಡೇ ಬಡ್ಯಾಕತ್ತೇನ್ ಕಾಣತ್ರಿ, ಅದ ತ್ರಾಸಿಗ ಅಂತಳ್ರಿ. ಅದಕ್ಕ ಹೇಳ್ತೀನಿ ನಿಮಗ, ಇಂಥ ಕೇಸ್ ನಿಮಗ ಪುರಾಡ್ಸಂಗಿಲ್ಲ, ನನಗ್ ಬಿಡ್ರಿ ಆ ಅನ್ನೋದು ಸುದ್ದಿ ಮಾಡೇ ಬಿಡ್ತೀನ. ಪಂಚ ಬಾಳ ತ್ರಾಸ್ ಕೊಡಕತ್ತೇನಿಲ್ಲ ನಿನಗ, ಅದಕ್ಕ ಮಾಡಕತ್ತಿಲ್ಲ.
ಏಶಿ ಕರ್ಸಲ ಈಕಿ ಗಂಡನ, ಈಕಿ ಹೆಂಗ ನೆಳ್ಳಕತ್ತಾಳ ನೋಡು, ಆ ಮಗ ನೆಳ್ಳಿರ್ಬೇಕು. ಹಂಗ ಬಡಿಬೇಡ, ಇದನ್ನ ಕಾಶಿ ಬಡಿ.
ಕಾಸು ಬಡಕೇನು ಕೆಬ್ಬಣ ಅನ್ರಿ ಇದು? ಬಡಿಗೆ ಐತಿ ಬಡಿಗೆ, ಸುಟ್ಟೋಗುದಿಲ್ಲ ಅನ್ರಿ.
ಓ ಹೌದನ,
ನೀವ್ ಹೇಳ್ರಿ, ನೀವು ಆ ಮಗನ ಹೆಂಗ ಬಡದು ದಾರಿಗೆ ತರ್ತೀನಿ, ಈಕಿನ ಅಳ್ಳಾರ್ದಂಗ ಮಾಡ್ತೀನಿ.
ಅಲ್ಲಿ ಬರಾಕತ್ತಾನಲ್ಲ ಅವನೇ ಏನ್ ಗಂಡ?
ಅವನ ಇರ್ಬೇಕ್ರಿ. ಏ ಆಬೆ
ಆಬೆ ಅಲ್ರಿ ನನ್ ಗಂಡನ ಹೆಸರು ಪಂಚಪ್ಪ ಐತ್ರಿ.
ಮತ್ ನಾ ಏನಂದೆ?
ಆಬೆ ಅನ್ನತ್ರಿಲ್ರಿ ನೀವ.
ಎಲ್ಲ ಒಂದ ಸುಮ್ಮಿರು.
ಯಪ್ಪ, ಈಕಿನ ಮುಂದೆ ಕುಂದರ್ಸ್ಕೊಂಡ್ ಕತೆ ಕೇಳಾಕತ್ತಾರ ಅಂದ್ರೆ ಇವತ್ತು ನಾನು ಹುರ್ನಾನ ಕೆಡುತ್ತಾರೆ ಇವ್ರು. ಈಕಿ ಏನೇನು ಹೇಳ್ಯಾಳು ಏನೇನಿಲ್ಲೋ, ಈಕಿ ಮೊದಲೇ ಇಟ್ಟಿದ್ದಿದ್ದು ಇಟ್ಟು ಮಾಡಿ ಹೇಳ್ತಾಳ. ಅದ್ರಾಗ ಈ ಸಾಹೇಬ್ರು ಹೊಸ್ದಾಗಿ ಬಂದಾರ, ಕಂಡಾಪಟ್ಟಿ ಬೆರಿಕೆ ಅದಾರ ಅನ್ನೋ ಸುದ್ದಿ ಕೇಳೀನಿ. ಅದು ಅಲ್ದ PC ಸಾಹೇಬ್ರ ಕೈಯಾಗ ಬಡ್ಗಿ ಹಿಡ್ಕೊಂಡು ಬೇರೆ ಕೂತಾರ. ಬಡ್ಗಿ ಮಾರಿ ನನ್ನ ಕಡೆನೇ ಐತಲ್ವ ಯಪ್ಪ ಇದ್ರದ್ದು. ನಮಸ್ಕಾರ ಸಾಹೇಬ್ರ. ನಮಸ್ಕಾರ ಸರ್.
ಬಾ ಬಾ ಬಾ, ನಿನಾನಿಕೆ ಗಂಡ ಪಂಚ.
ಹ್ಞೂ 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 ನಾನ ರೀ.
ಯಾಕೋಲೆ ತಿಂಡಿ ಅನ್ನಿಂದು ಸಣ್ಣ ಕಡಿತದಾನ ಜೀವ.
ಯಾಕ್ರಿ? ಯಾಕ್ರಿ ಸಾಹೇಬ್ರ?
ಏನಲೇ ಅಕ್ಕಿಗೆ ತ್ರಾಸ ಕೊಡ್ತಿ ಅಂತಲ್ಲ, ಒಂದ ನಮ್ನಿ ಅನ್ನಂಗ.
ಏ ಇಲ್ರಿ. ಏ ಏನ್ ಹೇಳ ಸಾಹೇಬ್ರ ಮುಂದೆ ತಿಳಿತದಿಲ್ಲ ನಿನಗೆ? ಇದ್ದಿದ್ದು ಇಟ್ಟಿದ್ದಿದ್ದು ಇಟ್ಟು ಮಾಡಿ ಹೇಳ್ತಾಳ್ರಿ ಆಕಿ. ಏನಿಲ್ರಿ, ಇದ ಮನ್ಯಾಗ ಸಂಸಾರ ಸಂಬಂಧ ಜಗಳರಿ ನಮ್ಮದು.
ಏ ಸಂಸಾರ ಮಾಡ್ರಿಲೇ, ಬ್ಯಾಡ ಅನ್ನಂಗಿಲ್ಲ. ಏ ಅನ್ನಂಗ ಯಾಕ?
ಹಂಗಾಗಿಲ್ರಿ ಅದು. ಅದು ಮೊನ್ನೆ ಸಂತಿದಿಂದ ಎಣ್ಣೆ ಪ್ಯಾಕೆಟ್ ತೊಗೊಂಬಂದಿದ್ನಲ್ರಿ, ಅದನ್ನ ಬಾಟ್ಲಿ ಬೂಚ್ ಬಿಚ್ಚಿ ಲಾಳ್ಕಿ ಹಾಕಿ ಹಾಕ್ಬೇಕಿಲ್ರಿ.
ಹ್ಮ್.
ಆ ಲಾಳ್ಕಿ ಹಾಕಿಲ್ಲ ಏನಿಲ್ಲ, ಎಣ್ಣೆ ಪ್ಯಾಕೆಟ್ ಸಣ್ಣ ತೂತ್ ಹೊಡೆದು ಹಾಕ್ಲಕ್ ಹೋಗ್ಯಾಳ್ರಿ. ಒಟ್ಟು ಅರ್ಧ ಎಣ್ಣೆ ಕೆಳಗೆ ಚೆಲ್ಲದ, ಅರ್ಧ ಬಾಟ್ಲ್ಯಾಗ ಬಿದ್ದದ್ರಿ. ನಾ ಹಿಂಗಾದ್ರೆ ನನ್ನ ಸಂಸಾರ ಹಾಳಾಗ್ತದ ಅಂತೇಳಿ ಏನು ಹೊಡಿಲಕ್ ಹೋದಿನಿ ನೋಡ್ರಿ, ಹಿಂಗೆ ಕಪಾಳಿಗೆ ಹೊಡ್ಲಾಕ್ ಹೋದಿನ್ರಿ, ಅದು ಎಣ್ಣೆ ಬಾಯಾಗ ಸಿಡ್ದ ಅದಕ್ಕೆ ಹಾ ಅಂತೇಳಿ ಹಿಂಗೆ ಮಾಡ್ಯಾಳ್ರಿ ಆಕಿ. ದನಿ ಬಿದ್ದದ್ರಿ, ನಿಮ್ಗೆ ಪೂರಾ ಹೇಳೋದಾಗಿಲ್ಲ.
ಓಹೋ, ಓ ಎಣ್ಣೆ ಬಾಯಾಗ ಸಿಗದದ ಅಂದ್ರೆ ಇದು ಎಣ್ಣೆ ಜಗಳ ಅನಿದು.
ಹ್ಞೂನ್ರಿ, ನಾ ಏನು ಬಡಿಬೇಕಂತ ಬಡದನೇನ್ರಿ.
ಹಾ ಹಾ ಹಾ.
ಅದು ಎಣ್ಣೆ ಪ್ಯಾಕೆಟ್ ಹಿಂಗೆ ಹಿಡ್ದಿಳಿಲ್ರಿ, ಆ ಎಣ್ಣೆ ಪ್ಯಾಕೆಟ್ಗೆ ಹಾಕಿ ಕೂಡೆ ಏಟ್ ಬಿತ್ರಿ, ಅದೇನು ತೂತ್ ಹೊಡೆದಿಳಲ್ರಿ ಪ್ಯಾಕೆಟ್ಗೆ, ಒಟ್ಟು ಎಣ್ಣೆ ಆಕಿ ಬಾಯಾಗೆ ಸಿಡ್ದದ್ರಿ.
ಮ್ಯಾಗ ಮ್ಯಾಗ ಹೇಳ್ತಿ ಅಲ್ಲೇ ನನಗ ಒಂದ ಸಲ ಹೇಳ, ಪ್ಯಾಕೆಟ್ನಿಂದ ಜಿಗಿದಿರ್ತದ ಎಣ್ಣೆ, ಮತ್ತೇನು?
ಹಾ ಇಲ್ರಿ, ಮತ್ ನೀವು ಭಾಳ ನಡ್ಯಾಡ ಭಾಳ ನಡ್ಯಾಡ, ನಾ ಏನ್ ಹಂಗ ನಡ್ಯಾಡಂಗ್ ಬಡ್ದಿಲ್ರಿಪ್ಪ.
ಸಾಹೇಬ್ರ, ಇದು ಕೇಸ್ ಬೇರೆ ಐತಿ, ಇದು ಸಂಸಾರದ ಕೇಸ್ ಇದು. ಅವ ಎಣ್ಣೆ ಪ್ಯಾಕೆಟ್ ತಂದಾನಂತ್ರಿ, ಅದ್ರ ಮ್ಯಾಲೆ ಬೂಚು ಬೂಚ್.
ಇಲ್ರಿ, ಅದು ತೂತು ಎಣ್ಣೆ ಪ್ಯಾಕೆಟ್ ಹರಿದು ಲಾಳ್ಕೆ ಹಾಕಲಾರ್ದೆ ಹಾಕ್ಲತ್ತೇಳ್ರಿ, ತೆಳಗ್ ಚೆಲ್ಲಿ ಅದ.
ಹಾ ಹಾ, ಅದು ಎಣ್ಣೆ ಪ್ಯಾಕೆಟ್ ತೂತ್ ಹಾಕಿ ಆ ಲಾಳ್ಕ್ಯಾಗ ಬಿಟ್ಟು ಬಿಡಾಕ್ ಹೋಗ್ಯಾನ, ಹೊರಗೆ ಚೆಲ್ಲಿರ್ಬೇಕು. ಅಷ್ಟಕ್ಕ ಬಡ್ದಾನ ಇವ. ಲಾಸ್ ಆಗ್ಯದ ಅಂತೇಳಿ ಬಡ್ದಾನವ. ಅದಕ್ಕೆ ತಿಳ್ಕೊಳ್ಳೋದು ಕೆಪಾಸಿಟಿ ಇಲ್ಲ ಹುಡುಗಿಗೆ. ಏ ಕೊಡಿ, ಎಣ್ಣೆ ಬಗ್ಗೆ ಯಾಕೆ ಜಗಳ ಆಡ್ತಿದಿ?
ಎಣ್ಣೆ ಸಂಬಂಧ ಬಡ್ದಿಲ್ರಿ ಅವನನ್ನ.
ನೋಡುವ, ಅವ ಎದ್ರ ಸಲುವಾಗಿ ಯಾಕೆ ಬಿಡ, ಇದು ಸಂಸಾರದು, ಪೊಲೀಸ್ ಸ್ಟೇಷನ್ ತನ ಬರಬಾರ್ದು.
ಹ್ಞೂ ರೀ, ಹೇಳಿನ್ರಿ, ಬ್ಯಾಡ ಹೋಗ್ಬೇಡ ಅಂತ ಹೇಳಿನ್ರಿ.
ನಾ ಹೇಳಾಕತ್ತಿಲ್ಲನ?
ಹ್ಞೂ ಹ್ಞೂ ರೀ, ಹ್ಞೂ ರೀ.
ಏನವ ಇಬ್ರು ಸಂಸಾರದಿದು, ಈಗ ಪೊಲೀಸ್ ಸ್ಟೇಷನ್ ಬಂದ್ರ ಮನ್ತನ ಮರ್ಯಾದೆ ಏನ್ ಉಳ್ತ? ಏ ಹೇಳಕ್ ಬರ್ಲ ನಿನಗ?
ಹ್ಞೂ ರೀ. ಏ ಹುಚ್ಚು ನನ್ನ ಮಗನ, ತಿಳಿದಿಲ್ಲ ನಿನಗೆ? ನೋಡೋದು ಫಿಗರ್ ನೋಡ್ಲಿ ಎಂತ ಅವನು ಬೇಡದವ್ರಿಗೆ ಸಿಗುದಿಲ್ಲ ಕನ್ಯಾ. ನಿನ್ನವನು ಇಂಥ ಕೂದಲಕ್ಕೆ ಇಂಥ ಫಿಗರ್ ಸಿಕ್ಕದು ಅಂದ್ರೆ ನಿನ್ನ ನಶೀಬ್ ಐತಿ. ಚಂದಾಗಿ ಅದ್ರ ಜೋಡಿ ಅಲ್ಲಾರ್ದಂಗ ಬಾಳೆ ಮಾಡ್ಕೊಂಡು ಹೋಗು.
ಇಲ್ರಿ, ನಾ ಏನು ಮಾಡಂಗೇ ಇಲ್ಲ. ಅಕ್ಕಿ ಸಂಸಾರದಾಗ ಶಾನೆ ಆದ್ರ ನಾ ಯಾಕೆ ಬಿಡಿಲಾಕ ಹೋಕ್ಕಿನ್ರಿ?
ಏ ಏ ಬಾಯಿ, ನೀನು ಹಂಗ ಮಾಡ್ಬೇಡ. ಎಲ್ಲಿ ಬೇಕಲ್ಲಿ ಎಣ್ಣೆ ಚೆಲ್ಲಿ ಲಾಸ್ ಮಾಡ್ಬೇಡ ಹೋಗ. ಯಾಕೆ ಲಾಸ್ ಮಾಡ್ತಿ?
ಅದ ಅಟ್ಟ ಅಲ್ರಿ, ಮೊನ್ನೆ ಮೆಣಸಿಕಾಯಿ ತಂದ್ರ ತೆಗೆದಿಡ್ಬೇಕಿಲ್ರಿ, ಅರ್ಧ ಬುಟ್ಟ್ಯಾಗ ಅರ್ಧ ತೆಳಗ್ರಿ.
ಹ್ಮ್ ಹ್ಮ್ ಅದಕ್ಕೆ
ಅವ್ ಸಣ್ಣ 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 ಎಲ್ಲ ಬುಟ್ಟ್ಯಾಗ ಹಾಕ್ಯಾಳ್ರಿ. ದೊಡ್ಡ ದೊಡ್ಡ ಉದ್ದ ಉದ್ದ ಮೆಣಸಿಕಾಯಿ ನಾ ಹುರ್ಕೊಂಡ್ ತಿನ್ಬೇಕಂತ ಬ್ಯಾರೆ ತಂದನ್ರಿ, ಅವ್ ಒಟ್ಟು ಹೊರಗೆ ಚೆಲ್ಯಾಳ್ರಿ.
ಹಾ ಹಾ, ಅಂದ್ರ ಪಾಪ ಕಾರ್ ಅಂತಿ ಬೆಳ್ ಬೆಳ್ ತನಕ ಅಡ್ಡಾಡಬಾರ್ದು ಅಂತ ಆಕಿ ಆ ನಮೂನಿ ಮಾಡ್ಯಾಳ.
ಹೇಳ್ಬೇಕ್ರಿ, ಇವು ಖಾರ ಅದಾವ ತಿನ್ಬೇಡ ಅಂತ ಹೇಳ್ಬೇಕು.
ಆತ್ ತಗೋರೋ.
ನಾ ತೆಳಗ್ ಯಾಕೆ ಚೆಲ್ಲಿ ಅಂತ ಹೊಡೆದನ್ರಿ.
ಎದ್ದೇಳು ಎದ್ದೇಳು ಎದ್ದೇಳು, ಹೇಳು ಹೇಳು.
ಹೇಳು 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 ಸಾಹೇಬ್ರ, ಹೇಳ್ಯಾರ ಇಲ್ಲಿಗ ಸಾಹೇಬ್ರ.
ಹಾ,
ನಿನ್ ಮೇಲೆ ಹಂಗೆಲ್ಲ ಹಸಿ ಮೆಣಸಿನ್ಕಾಯಿ ಅದಾವಲ್ಲ, ಅವನಿಗೆ ಹೊರಗೆ ಚಲಿಸಿ ಕೊಡ್ಬೇಡ. ಕರ್ಕರ್ದು ಕರ್ಕರ್ದು ಬಾಯಾಗ ನೀನ ತುರುಕ ಹೇಳಿನೇಳ ಹೋರಿ.
ಹ್ಞೂ
ಒಟ್ಟಿ ಹೆಣ್ಮಗಳ ಫಾಲ್ಟ್ ಅಂದಂಗಾಯ್ತು.
ಹ್ಞೂ ರೀ, ನಂದು ಏನ್ ತಪ್ಪದ ಹೇಳ್ರಿ.
ನೋಡವ, ಗಂಡ ಹೇಳ್ದಂಗ ಕೇಳ್ಕೊಂಡು ಹೋಗು. ಹಾ, ಇನ್ ಮ್ಯಾಗ ಚಂದ್ರಿ. ಏಯ್ ಕಳಿಸ್ಬಿಡ ಇವ್ರನ್ನ.
ಅಲ್ರಿ, ನಾನ್ ನೋಡಿದ್ರಿ ಗೊತ್ತಾಕತಿ, ಈಕಿ ನೆಳಾಡಂಗ್ ಬಿಡೋ ಮನುಷ್ಯ ರೀ ನಾ.
ಸುಮ್ಮನೆ ಇರು, ಸಾಹೇಬ್ರು ಹೋಗ್ಲಿ ಮಾತಾಡೋಣ.
ಹ್ಞೂ ಇಲ್ಲ ಹೇಳ್ರಿ. ಬಾ ಬಾ ಹೋಗೋಣ ಬಾ ಸಾಹೇಬ್ರ, ಬರ್ತೇನ್ರಿ, ಪುಣ್ಯ ಆತಿಲ್ಲ ನಿಮ್ಗೆ.
ಏಯ್
ಬಾ
ಬಿಸಿ ಇವ್ರನ್ನ ಅಲ್ಲಿ ಗೇಟಿನ ತನ ಹೋಗಿ ಕಳಿಸಿ ಬಾ.
ಹ್ಮ್.
ಕಳಿಸಿ ಹಂಗ ಹೋಗ್ಬೇಡ, ನೀ ಬೇಕು ನನಗೆ.
ಬಾ ಬಾ ಬಾ, ಹೋರಿ ಹೋರಿ, ನಿಮ್ಗೆ ಸಾಹೇಬ್ರ ಕರೆ ಹತ್ತಾರ ಹೋರಿ.
ಹೆಂಗಿರ್ಬೇಕಂತಿಲ್ಲ, ಬಂದವರಿಗೆ ಕರೀದು ಕಳ್ಸುದು, ಕರೀದು ಕಳ್ಸುದು. ಇಷ್ಟಾದ್ರೂ ಸಾಹೇಬ ಒಟ್ಟ ನಾನು ಬಿಡವಲ್ಲ, ಒಳಗ್ ಬಾ ಅಂತ.